ಕಡಲಂಚಿನ ಸಂಸ್ಥೆಯಾಗಿರುವಂತಹ ಶ್ರೀ ಶಕ್ತಿ ಭಾರತ ವ್ಯಾಯಾಮ ಶಾಲೆ ರಿಜಿಸ್ಟರ್ಡ್ ಉಳ್ಳಾಲಬೈಲು ತೊಕ್ಕೊಟ್ಟು ಹಾಗೂ ಕರ್ನಾಟಕ ಪವರ್ ಲಿಫ್ಟಿಂಗ್ ಅಸೋಸಿಯೇಷನ್ ಮತ್ತು ದಕ್ಷಿಣ ಕನ್ನಡ ಪವರ್ ಲಿಫ್ಟಿಂಗ್ ಅಸೋಸಿಯೇಷನ್ ಇದರ ಸಹಕಾರದೊಂದಿಗೆ ಇದೇ ಬರುವ ಅಕ್ಟೋಬರ್ 24, 25 ಮತ್ತು 26ರಂದು ರಾಜ್ಯ ಮಟ್ಟದ ಪುರುಷರ ಮತ್ತು ಮಹಿಳೆಯರ ಬೆಂಚ್ ಪ್ರೆಸ್ ಚಾಂಪಿಯನ್ಶಿಪ್ 2025 ಉಳ್ಳಾಲ ಅಂಬಿಕಾ ರೋಡ್ ಗಟ್ಟಿ ಸಮಾಜದಲ್ಲಿ ನಡೆಯಲಿದೆ ಎಂದು ರಾಜ್ಯ ಬೆಂಚ್ ಪ್ರೆಸ್ ಚಾಂಪಿಯನ್ಶಿಪ್ 2025ರ ಅಧ್ಯಕ್ಷತೆ ಜಿತೇಂದ್ರ ಶೆಟ್ಟಿ ತಲಪಾಡಿಗುತ್ತು ಹೇಳಿದರು. ಉಳ್ಳಾಲ ಪ್ರೆಸ್ ಕ್ಲಬ್ನಲ್ಲಿ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿ, ದಿವಂಗತ ಶೇಖರ್ ಬಂಗೇರ ಮುಂದಾಳತ್ವದಲ್ಲಿ ಹಲವು ಆಸಕ್ತ ಕ್ರೀಡಾ ಪ್ರೋತ್ಸಾಹಕರೊಂದಿಗೆ ಗ್ರಾಮೀಣ ಪ್ರದೇಶದಲ್ಲಿ 1976ರಲ್ಲಿ ಆರಂಭಗೊಂಡು ತೊಕ್ಕೊಟ್ಟು ಪರಿಸರದ ಯುವಕರಿಗೆ ವ್ಯಾಯಾಮದ ಮೂಲಕ ಅವರ ದೇಹ ಶಕ್ತಿಯನ್ನು ಹೆಚ್ಚಿಸಿಕೊಳ್ಳುವ ನಿಟ್ಟಿನಲ್ಲಿ ತರಬೇತಿ ನೀಡಿ ಗ್ರಾಮೀಣ ಕ್ರೀಡೆಗಳಾದ ಕಬಡ್ಡಿ, ಕುಸ್ತಿ, ಹಗ್ಗಜಗ್ಗಾಟ, ದೇಹದಾಢ್ಯ ಮತ್ತು ಪವರ್ ಲಿಫ್ಟಿಂಗ್ ಕ್ರೀಡಾ ಸ್ಪರ್ಧೆಗಳಲ್ಲಿ ಭಾಗವಹಿಸಿ ಪ್ರಶಸ್ತಿ ಪಡೆದ ಇತಿಹಾಸ ಈ ಸಂಸ್ಥೆಗೆ ಇದೆ. ಇದು ಮೂರನೇ ಬಾರಿಗೆ ರಾಜ್ಯ ಮಟ್ಟದ ಪವರ್ ಲಿಫ್ಟಿಂಗ್ ಸ್ಪರ್ಧೆಯನ್ನ ಏರ್ಪಡಿಸಿದ್ದು, ನಂತರ ಒಂದು ಬಾರಿ ಅಂತಾರಾಜ್ಯ ಮಟ್ಟದ ಹಗ್ಗಜಗ್ಗಾಟ ಕ್ರೀಡಾಕೂಟವನ್ನ ಯಶಸ್ವಿಯಾಗಿ ನಡೆಸಿದ್ದೇವೆ. ಈಗ ಹೊಸ ಯುವಕರಿಗೆ ಪ್ರೇರೇಪಣೆ ನೀಡುವ ನಿಟ್ಟಿನಲ್ಲಿ ಕಾರ್ಯಕ್ರಮ ಆಯೋಜಿಸಲಾಗಿದೆ. ಸ್ಪರ್ಧಾಕೂಟದಲ್ಲಿ 1600 ಕ್ರೀಡಾಪಟುಗಳು ಭಾಗಿಯಾಗುವ ನಿರೀಕ್ಷೆ ಇದೆ ಎಂದು ಮಾಹಿತಿಯನ್ನ ನೀಡಿದರು. ಅಕ್ಟೋಬರ್ 24ರಂದು ಬೆಳಿಗ್ಗೆ 9:30 ಗಂಟೆಗೆ ದಕ್ಷಿಣ ಕನ್ನಡ ಜಿಲ್ಲೆಯ ಸಂಸದರಾದ ಕ್ಯಾಪ್ಟನ್ ಬ್ರಿಜೇಶ್ ಚೌಟ ಸ್ಪರ್ಧಾಕೂಟ ಸಮಾರಂಭವನ್ನ ಉದ್ಘಾಟಿಸಲಿದ್ದಾರೆ. ಅಕ್ಟೋಬರ್ 26ರಂದು ನಡೆಯುವ ಸಮಾರಂಭ ಸಮಾರೋಪದಲ್ಲಿ ವಿಧಾನಸಭಾಧ್ಯಕ್ಷ ಯುಟಿ ಖಾದರ್ ವಿಜೇತರಿಗೆ ಬಹುಮಾನ ವಿತರಿಸಲಿದ್ದಾರೆ. ಸಮಾರಂಭದ ಅಧ್ಯಕ್ಷತೆಯನ್ನ ರಾಜ್ಯ ಬೆಂಚ್ ಪ್ರೆಸ್ ಚಾಂಪಿಯನ್ಶಿಪ್ 2025 ಸಂಸ್ಥೆಯ ಗೌರವಾಧ್ಯಕ್ಷ ಚಂದ್ರಹಾಸ ಉಳ್ಳಾಲ ವಹಿಸಲಿದ್ದಾರೆ. ಗೌರವ ಅತಿಥಿಗಳಾಗಿ ಶಾಸಕ ವೇದವ್ಯಾಸ ಕಾಮತ್ ಸೇರಿದಂತೆ ಗಣ್ಯಾತಿ ಗಣ್ಯರು ಭಾಗಿಯಾಗಲಿದ್ದಾರೆ. ಅಂತಾರಾಷ್ಟ್ರೀಯ ಪವರ್ ಲಿಫ್ಟಿಂಗ್ ಸ್ಪರ್ಧೆಯಲ್ಲಿ ಭಾಗವಹಿಸಿ ಪದಕ ಪಡೆದ ಕ್ರೀಡಾಪಟುಗಳಿಗೆ ಮತ್ತು ತೀರ್ಪುಗಾರರನ್ನ ಅಭಿನಂದಿಸಲಾಗುತ್ತದೆ. ಕ್ರೀಡಾಪಟುಗಳಿಗೆ ಉಪಹಾರ, ಊಟದ ವ್ಯವಸ್ಥೆಗಳನ್ನು ಕಲ್ಪಿಸಲಾಗುತ್ತದೆ ಎಂದು ಹೇಳಿದರು. ಇದೇ ವೇಳೆ ಕರ್ನಾಟಕ ಪವರ್ ಲಿಫ್ಟಿಂಗ್ ಅಸೋಸಿಯೇಷನ್ ಖಜಾಂಚಿ ಜಯರಾಮ್ ಎಂ ಮಾತನಾಡಿ, ಸುಮಾರು 50 ವರ್ಷದಿಂದ ಪವರ್ ಲಿಫ್ಟಿಂಗ್ ನಡೆಸಿಕೊಂಡು ಬಂದು ಯಶಸ್ವಿಯಾದ ಕೀರ್ತಿ ಈ ಸಂಸ್ಥೆಗೆ ಸಲ್ಲುತ್ತದೆ ಎಂದರು. ಇನ್ನು ಪತ್ರಿಕಾಗೋಷ್ಠಿಯಲ್ಲಿ ರಾಜ್ಯ ಬೆಂಚ್ ಪ್ರೆಸ್ ಚಾಂಪಿಯನ್ಶಿಪ್ 2025ರ ಗೌರವಾಧ್ಯಕ್ಷ ಚಂದ್ರಹಾಸ ಉಳ್ಳಾಲ್, ದಕ್ಷಿಣ ಕನ್ನಡ ಪವರ್ ಲಿಫ್ಟಿಂಗ್ ಅಸೋಸಿಯೇಷನ್ ಅಧ್ಯಕ್ಷ ಉಮೇಶ್ ಗಟ್ಟಿ, ಉಳ್ಳಾಲಬೈಲು ಶ್ರೀ ಶಕ್ತಿ ವ್ಯಾಯಾಮ ಶಾಲೆ ರಿಜಿಸ್ಟರ್ಡ್ ಅಧ್ಯಕ್ಷ ಹರೀಶ್ ಬೈಲು, ರಾಜ್ಯ ಬೆಂಚ್ ಪ್ರೆಸ್ ಚಾಂಪಿಯನ್ಶಿಪ್ 2025ರ ಉಪಾಧ್ಯಕ್ಷ ವಿನೋದ್ ದುಬೈ, ರಾಜ್ಯ ಬೆಂಚ್ ಪ್ರೆಸ್ ಚಾಂಪಿಯನ್ಶಿಪ್ 2025ರ ಉಪಾಧ್ಯಕ್ಷ ಸುದೇಶ್ ಮರುಳಿ, ರಾಜ್ಯ ಬೆಂಚ್ ಪ್ರೆಸ್ ಚಾಂಪಿಯನ್ಶಿಪ್ 2025ರ ಪ್ರಧಾನ ಕಾರ್ಯದರ್ಶಿ ಜಗದೀಶ್ ಸುಲಾಯ, ಪ್ರಧಾನ ಸಂಚಾಲಕ ಹೇಮಚಂದ್ರ ಬಬ್ಬುಕಟ್ಟೆ, ದಕ್ಷಿಣ ಕನ್ನಡ ಜಿಲ್ಲಾ ಪವರ್ ಲಿಫ್ಟಿಂಗ್ ಅಸೋಸಿಯೇಷನ್ ಕಾರ್ಯದರ್ಶಿ ಮಧುಚಂದ್ರ ಹಾಗೂ ಮತ್ತಿತರರು ಉಪಸ್ಥಿತರಿದ್ದರು.
ಶಕ್ತಿ ಭಾರತ್ ವ್ಯಾಯಾಮ ಶಾಲೆಯ ಅಧ್ಯಕ್ಷತೆಯ ಪ್ರೇರೇಪಣೆಯೊಂದಿಗೆ ವಿಶೇಷವಾಗಿ ನಮ್ಮ ಕ್ರೀಡಾಕೂಟದಲ್ಲಿ ನಮ್ಮ ಹಿರಿಯ ಪವರ್ ಲಿಫ್ಟರ್ ಆದಂಥ ಹೇಮಚಂದ್ರ ಬಬ್ಬುಕಟ್ಟೆ ಇವರ ವಿಶೇಷ ಆಸಕ್ತಿಯೊಂದಿಗೆ ಶಕ್ತಿ ಭಾರತ್ ವ್ಯಾಯಾಮ ಶಾಲೆ ಕೇವಲ ಆಟಗಾರರಾಗಿ ನಾವು ಭಾಗವಹಿಸುವುದಲ್ಲ, ನಾವು ಒಂದಷ್ಟು ಕ್ರೀಡಾಪಟುಗಳನ್ನು ಬೆಳೆಸಬೇಕು, ಪ್ರೋತ್ಸಾಹಿಸಬೇಕು ಅನ್ನೋ ದೃಷ್ಟಿಯಲ್ಲಿ ನಾವು ಕ್ರೀಡಾಕೂಟವನ್ನು ಆಯೋಜನೆ ಮಾಡಿದ್ದೇವೆ.
ಹಾಗೆ ಹೇಳಿದರೆ ಶಕ್ತಿ ಭಾರತ ವ್ಯಾಯಾಮ ಶಾಲೆ ಇದು ಪ್ರಥಮ ಬಾರಿಗೆ ಕ್ರೀಡಾಕೂಟವನ್ನು ಆಯೋಜನೆ. ಹಾಗೆ ಪವರ್ ಲಿಫ್ಟಿಂಗ್ ಸ್ಪರ್ಧೆಯಲ್ಲಿ ಕೂಡ 10 ಹಲವು ಬಾರಿ ರಾಜ್ಯ, ರಾಷ್ಟ್ರ ಹಾಗೂ ಕಾಮನ್ವೆಲ್ತ್ ಅಂತಹ ಕ್ರೀಡಾಕೂಟಗಳಲ್ಲಿ ಕೂಡ ಪದಕಗಳನ್ನು ಪಡೆದುಕೊಂಡಂತಹ ಒಂದು ಸಂಸ್ಥೆ. ಸನ್ಮಾನ್ಯ ಶೇಖರ್ ಬಂಗೇರ್ರವರ ಒಂದು ಕನಸಿನ ಕೂಸು ಇದು. 1976ರಲ್ಲಿ ಈ ಉಳ್ಳಾಲ ಭಾಗದಲ್ಲಿ ಎಲ್ಲ ಯುವ ತರುಣರಿಗೆ ಒಂದು ಕುಸ್ತಿ, ಬಾಡಿ ಬಿಲ್ಡಿಂಗ್, ಪವರ್ ಲಿಫ್ಟಿಂಗ್, ಕಬಡ್ಡಿ, ಹಗ್ಗ ಜಗ್ಗಾಟ ಇನ್ನಿತರ ಕ್ರೀಡಾಕೂಟಗಳಿಗೆ ಒಂದು ಉತ್ತಮವಾದಂತಹ ವೇದಿಕೆ ಬೇಕು ಅನ್ನುವ ದೃಷ್ಟಿಯಲ್ಲಿ ಸನ್ಮಾನ್ಯ ಶೇಖರ್ ಬಂಗೇರರ ಕನಸಿನೊಂದಿಗೆ ವಿಶೇಷವಾಗಿ ನಮ್ಮ ಚಂದ್ರ ಸುಳ್ಳಾಲ್ರವರ ಒಂದು ಬಳಗ ಸೇರಿ ಶಾಲೆಯನ್ನು ಸ್ಥಾಪನೆ ಮಾಡಿತ್ತು. ಆಂಜನೇಯನ ಆಶೀರ್ವಾದದಿಂದ ನಾವೆಲ್ಲರೂ ಕೂಡ ಆ ಸಂಸ್ಥೆಗೆ ಗೌರವದ ಸದಸ್ಯರಾಗಿ ಬಂದೆವು. ವಿಶೇಷವಾಗಿ ನಾವು ಒಂದು ಹೆಸರನ್ನು ಉಲ್ಲೇಖ ಮಾಡಬೇಕು. ಸನ್ಮಾನ್ಯ ನಮ್ಮ ವಿನೋದ್, ನಮ್ಮ ಉಳ್ಳಾಲ್ ವಿನೋದ್ ನಮ್ಮ ಕ್ರೀಡಾಪಟು ಅವರು. ಅವರು ಈ ದೇಶದಲ್ಲಿಲ್ಲ, ಹೊರ ದೇಶದಲ್ಲಿದ್ದರೂ ಕೂಡ, ವ್ಯವಹಾರ ನಿಮಿತ್ತ ಹೊರ ದೇಶದಲ್ಲಿದ್ದು ಕೂಡ ನಮ್ಮ ಕ್ರೀಡಾಕೂಟಕ್ಕಾಗಿ ಈ ಕೂಟಕ್ಕೆ ಬಂದಿದ್ದಾರೆ. ಯೋಚನೆ ಮಾಡಿ, ಕಬ್ಬಿಣದ ಕ್ರೀಡೆ ನಮ್ಮನ್ನು ಎಷ್ಟು ಆಕರ್ಷಣೆ ಮಾಡ್ತದೆ ಅಂತ. ಯಾಕಂತ ಹೇಳಿದ್ರೆ ಎಲ್ಲವನ್ನು ಬಿಟ್ಟು ಕ್ರೀಡಾಕೂಟ ಆಗುದಿದ್ರೆ ನನ್ನ ಸರ್ವಸ್ವ ಅಲ್ಲಿಗೆ ಅನ್ನುವ ಚಿಂತನೆಯಲ್ಲಿ ವಿನೋದ್ ಉಳ್ಳಾಲ್ರಂತಹ ಕ್ರೀಡಾಪಟುಗಳು ನಮ್ಮ ಸಂಸ್ಥೆಯ ಆಸ್ತಿಯಾಗಿ ನಮ್ಮೊಟ್ಟಿಗಿದ್ದಾರೆ. ಅದೇ ರೀತಿ ಒಂದು 50-100 ಸದಸ್ಯರ ದೊಡ್ಡ ಬಲವನ್ನ, ಒಂದು ಸಂಘಟನೆಯನ್ನ ನಾವು ಪಡ್ಕೊಂಡಿದ್ದೇವೆ. ಇದು ನಮ್ಮ ಹೆಮ್ಮೆ. ಎಲ್ಲರೂ ಕೂಡ ಆಂಜನೇಯನ ಗುರುವಾರ ಗೌರವಯುತವಾಗಿ ಗುರುವಾರದ ದಿನ ಪೂಜೆಯ ನಂತರ ಸದಸ್ಯತ್ವವನ್ನು ಪಡೆಕೊಳ್ಳುವಂತಹ ಒಂದು ವ್ಯವಸ್ಥೆ ಹಿರಿಯರ ನಮ್ಮ ಸನ್ಮಾನ್ಯ ಶೇಖರ್ ಬಂಗೇರವರ ಕಾಲದಿಂದಲೂ ಬಂದಂತಹ ಒಂದು ಕಾರ್ಯಪದ್ಧತಿ, ಅದನ್ನು ಇವತ್ತಿನವರೆಗೆ ಕೂಡ ನಾವು ನಡೆಸ್ತಾ ಇದ್ದೇವೆ. ಎಲ್ಲರ ಆಶಯದಂತೆ ಈ ನಮ್ಮ ಯೋಜನೆಗೆ ಪೂರಕವಾಗಿ ನಮ್ಮ ಕರ್ನಾಟಕ ರಾಜ್ಯ ಪವರ್ ಲಿಫ್ಟಿಂಗ್ ಅಸೋಸಿಯೇಷನ್ನೊಂದಿಗೆ ಸನ್ಮಾನ್ಯ ಸತೀಶ್ ಕುಮಾರ್ ಕುದ್ರೋಳಿಯವರ ಯಶಸ್ವಿ ನೇತೃತ್ವದಲ್ಲಿ ಅವರ ಸಲಹೆಯಂತೆ, ಅವರ ಒಪ್ಪಿಗೆಯಂತೆ ನಾವು ಈ ಕ್ರೀಡಾಕೂಟವನ್ನು ಆಯೋಜನೆ ಮಾಡ್ತಾ ಇದ್ದೇವೆ. ಸತೀಶ್ ಕುಮಾರ್ ಕುದ್ರೋಳಿಯವರು ಹೊರ ನಗರದಲ್ಲಿರುವುದರಿಂದ ಈ ಸಭೆಯಲ್ಲಿ ಅವರು ಭಾಗವಹಿಸಲಿಲ್ಲ. ಆದರೆ ಅದರ ಬದಲಾಗಿ ಸಮಸ್ತ ಕರ್ನಾಟಕ ಹಾಗೂ ದಕ್ಷಿಣ ಕನ್ನಡ ಪವರ್ ಲಿಫ್ಟಿಂಗ್ ತಂಡದ ಪ್ರಮುಖರು ನಮ್ಮೊಟ್ಟಿಗೆ ಸೇರಿಕೊಂಡಿದ್ದಾರೆ. ಜಯರಾಮಣ್ಣ ಇರ್ಬೋದು, ಮಧುವಣ್ಣ ಇರ್ಬೋದು, ಹಾಗೂ ಉಮೇಶ್ ಗಟ್ಟಿ ಇರ್ಬೋದು. ಸೊ ಎಲ್ಲರ ಕೂಡುವಿಕೆಯೊಂದಿಗೆ ಯಶಸ್ವಿಯಾದಂಥ ಕ್ರೀಡಾಕೂಟವನ್ನು ಮಾಡಲು ನಾವು ಒಂದೆರಡು ಹಂತದ ಚಿಂತನೆಯಲ್ಲಿ ಒಂದು 2 ತಿಂಗಳ ಸಿದ್ಧತೆಯಲ್ಲಿ 4 ದಿನ ಕ್ರೀಡಾಕೂಟ ನಡೆಯಲಿಕ್ಕಿದೆ.
ಈ ಮಾಧ್ಯಮದ ಮುಖಾಂತರ ನಾವು ವಿನಂತಿ ಮಾಡುವಂಥದ್ದು, ಕ್ರೀಡಾಕೂಟ ಯಶಸ್ವಿ ಮಾಡುವುದು ಕೇವಲ ಶಕ್ತಿ ಭಾರತ ವ್ಯಾಯಾಮ ಶಾಲೆಗೆ ಅಗತ್ಯ ಅಂತ ನಾನು ಹೇಳಲಿಕ್ಕೆ ಬಯಸುವುದಿಲ್ಲ. ಯಾಕಂತ ಹೇಳಿದ್ರೆ ಆರೋಗ್ಯದ ದೃಷ್ಟಿಯಲ್ಲಿ ಸ್ವಸ್ಥ ಸಮಾಜವನ್ನು ನಿರ್ಮಾಣ ಮಾಡುವುದರಲ್ಲಿ ಆರೋಗ್ಯ ಪ್ರಥಮ ಪಾತ್ರವನ್ನು ವಹಿಸ್ತದೆ. ಸಾಮಾಜಿಕ ಚಟುವಟಿಕೆಯಲ್ಲಿ ನಾವು ತೊಡಗಿಸಿಕೊಂಡಿದ್ದೇವೆ, ಒಂದು ಒಳ್ಳೆ ಸಂಘಟನೆಯನ್ನು ಮಾಡಿದ್ದೇವೆ ಸಮಾಜದ ಆರೋಗ್ಯದ ದೃಷ್ಟಿಯಲ್ಲಿ ಅಂತ ಹೇಳಲಿಕ್ಕೆ ಹೆಮ್ಮೆ ಪಡ್ತಾ ಇದ್ದೇನೆ. ನಾಳೆ ನಡೆಯುವಂತಹ ಕ್ರೀಡಾಕೂಟ ಹೆಚ್ಚು ಕಡಿಮೆ ಸುಮಾರು 1300ಕ್ಕಿಂತ ಹೆಚ್ಚು ಕ್ರೀಡಾಪಟುಗಳು ಕರ್ನಾಟಕದಾದ್ಯಂತ ನಮ್ಮ ಗಟ್ಟಿ ಸಮಾಜ ಭವನದಲ್ಲಿ ನಡೆಯುವಂತಹ ಕ್ರೀಡಾಕೂಟಕ್ಕೆ ಆಗಮಿಸಲಿಕ್ಕಿದ್ದಾರೆ. ಹೆಮ್ಮೆಯ ಸಂಗತಿ. ಯಾಕಂತ ಹೇಳಿದ್ರೆ ಕರ್ನಾಟಕದಾದ್ಯಂತ ಎಲ್ಲ ಕ್ರೀಡಾಪಟುಗಳು ತೊಕ್ಕೋಟಿನ ಉಳ್ಳಾಲಕ್ಕೆ ಬಂದು ಗಟ್ಟಿ ಸಮಾಜ ಭವನದಲ್ಲಿ ಕ್ರೀಡಾ ಸ್ಪರ್ಧೆಗೆ ಭಾಗವಹಿಸುವುದು ನಮಗೆ ಹೆಮ್ಮೆಯ ವಿಷಯ. ವಿಶೇಷವಾಗಿ ಆ ದಿನದ ಕ್ರೀಡಾಕೂಟ 3 ದಿವಸಗಳಲ್ಲಿ ನಡೆಯಲಿಕ್ಕಿದೆ. 3 ದಿವಸಗಳಲ್ಲಿ ಹೆಚ್ಚು ಕಡಿಮೆ ಒಂದು 3 ಅಥವಾ 4 ಹಂತದಲ್ಲಿ ಕ್ರೀಡಾಕೂಟ ನಡೀತದೆ. ಇದರಲ್ಲಿ juniors, sub juniors, seniors, masters, M2, 3 ಈ ಒಂದು 5-6 ವಿಭಾಗಗಳಲ್ಲಿ ನಡೀಲಿಕ್ಕಿದೆ. ಇದರ ಸಂಪೂರ್ಣ ಮಾಹಿತಿಯನ್ನ ನಾನು ನಿಮಗೆ ನೀಡಲಿಕ್ಕಿದ್ದೇನೆ. ಮುಂದೆ ನಮ್ಮ ಜಯರಾಮಣ್ಣ ನೀಡಲಿಕ್ಕಿದ್ದಾರೆ. ಆದರೆ ನಾವು ನಾಳ್ದು ನಡೆಸುವಂಥ ಕ್ರೀಡಾಕೂಟದ ಬಗ್ಗೆ ಒಂದಷ್ಟು ಮಾಹಿತಿಯನ್ನು ನೀಡುವುದು ನಮ್ಮ ಧರ್ಮ ಅಂತ ತಿಳ್ಕೊಂಡು ನಿಮ್ಮ ಎದುರು ಬಂದಿದ್ದೇವೆ. ಯಾಕಂತ ಹೇಳಿದ್ರೆ ನಮಗೆ ಎಲ್ಲರ ಸಹಕಾರ ಬೇಕು. ಕ್ರೀಡಾಕೂಟ ನಡೆಸುವಂಥದ್ದು ಇದರ ಉದ್ದೇಶ ಏನು ಅಂತ ಹೇಳಿದ್ರೆ, ಶಕ್ತಿ ಭಾರತ್ ವ್ಯಾಯಾಮ ಶಾಲೆಯ ಒಂದು ವ್ಯವಸ್ಥಿತ ದೃಷ್ಟಿಯಲ್ಲಿ ಮಾತ್ರ ಅಲ್ಲ, ಸಮಾಜದಲ್ಲಿ ನಾವು ಏನನ್ನು ಮಾಡಿ ತೋರಿಸಬಹುದು, ಹೊಸಬರಿಗೆ, ಹೊಸ ಯುವಕರಿಗೆ ಏನು ಪ್ರೇರೇಪಣೆಯನ್ನು ಕೊಡಬೇಕು, ಆ ದೃಷ್ಟಿಯಲ್ಲಿ ಈ ಯೋಜನೆ ನಡೆಯಲಿಕ್ಕಿದೆ. 3 ದಿವಸ ನಡೆಯುವಂತಹ ಕ್ರೀಡಾಕೂಟದಲ್ಲಿ ಬಂದಂತಹ ಕ್ರೀಡಾಪಟುಗಳಿಗೆ, ಕ್ರೀಡಾ ಪ್ರೋತ್ಸಾಹಕರಿಗೆ ಊಟ, ಅನ್ನ, ತಿಂಡಿಯ ವ್ಯವಸ್ಥೆಯನ್ನು ನಾವು ಒದಗಿಸಲಿಕ್ಕಿದ್ದೇವೆ. ಅದೇ ರೀತಿ ವ್ಯವಸ್ಥಿತವಾಗಿ ಕ್ರೀಡಾಕೂಟ ನಡೆಯುವಂತಹ ಸಭಾಂಗಣವನ್ನು ಸಜ್ಜು ಮಾಡಿ ಎಲ್ಲರೂ ನೋಡುವಂತೆ, ಎಲ್ಲರೂ ಬಂದು ಇದರ ವಿಷಯವನ್ನು ತಿಳ್ಕೊಳ್ಳುವಂತೆ ಮಾಡುವಂತಹ ವ್ಯವಸ್ಥೆಯನ್ನು ನಡೆಸಿಕೊಟ್ಟಿದ್ದೇವೆ. ವಿಶೇಷವಾಗಿ 4 ದಿನ ಕ್ರೀಡಾಕೂಟವನ್ನು ಸನ್ಮಾನ್ಯ ಬ್ರಿಜೇಶ್ ಚೌಟ್ರು MP ನಮ್ಮ ದಕ್ಷಿಣ ಕನ್ನಡ ಉದ್ಘಾಟನೆ ಮಾಡಲಿಕ್ಕಿದ್ದಾರೆ. ಅವರೊಟ್ಟಿಗೆ ನಮ್ಮ ಸೋಮನಾಥ ದೇವಸ್ಥಾನದ ಪ್ರಧಾನ ಅರ್ಚಕರಾದಂಥ ಸೂರ್ಯನಾರಾಯಣ ಹೊಳ್ಳರು ಕೂಡ ಒಟ್ಟು ಸೇರಿ ಈ ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡಲಿಕ್ಕಿದ್ದಾರೆ. ಅಧ್ಯಕ್ಷತೆಯನ್ನು ನಮ್ಮ ಗೌರವಾಧ್ಯಕ್ಷರಾದಂತಹ ಚಂದ್ರಹಾಸ್ ಉಳ್ಳಾಲ್ರು ನಡೆಸಿಕೊಡ್ಲಿಕ್ಕಿದ್ದಾರೆ. ಅದೇ ರೀತಿ ಮುಖ್ಯ ಅತಿಥಿಗಳಾಗಿ ನಮ್ಮ ಸಂಸ್ಥೆಯ ಅಧ್ಯಕ್ಷರು ಹರೀಶ್ ಬೈಲ್ರವರು ಇರ್ಬೋದು, ನಮ್ಮ ಕರ್ನಾಟಕ ಪವರ್ ಲಿಫ್ಟಿಂಗ್ ಅಸೋಸಿಯೇಷನ್ ಅಧ್ಯಕ್ಷರ ಹಿರಿಯರಾದ ಸದಾನಂದ ಶೆಟ್ಟರು ಅತಿ ಪ್ರೀತಿಯಿಂದ, ಹೆಮ್ಮೆಯಿಂದ ಈ ಸ್ಪರ್ಧೆಗೆ ನಾನು ಬರ್ತೇನೆ, ನನಗೆ ಭಾರಿ ಒಂದು ಖುಷಿಯ ವಿಚಾರ ಅಂತ ತಿಳ್ಕೊಂಡು ನಮ್ಮೊಟ್ಟಿಗೆ ಸದಾ ನಮಗೆ ಬೆನ್ನು ತಟ್ಟಿದವರು ಇವತ್ತು ಕೂಡ ಇದಕ್ಕೆ ಸಹಕರಿಸಿದ್ದಾರೆ. ಅದು ಮತ್ತು ವಿಶೇಷವಾಗಿ ನಮ್ಮ ಪೊಲೀಸ್ ಆಯುಕ್ತರು ತಮ್ಗೆಲ್ಲರಿಗೂ ಗೊತ್ತಿರಬಹುದು, ಸನ್ಮಾನ್ಯ ಸುಧೀರ್ ಕುಮಾರ್ ರೆಡ್ಡಿ ಅವರು ಕೂಡ ನಮ್ಮ ಬೆನ್ನು ತಟ್ಟಿದ್ದಾರೆ. ನೀವು ಒಳ್ಳೆ ಕ್ರೀಡಾಕೂಟ ಸಮಾಜಕ್ಕೆ ಬೇಕಾದಂಥದ್ದು, ನಿಮ್ಮೊಟ್ಟಿಗೆ ನಾನಿದ್ದೇನೆ, ಕ್ರೀಡಾಕೂಟ ನಡೆಸಿಕೊಡಿ ಅಂತ ನಮ್ಮೊಟ್ಟಿಗೆ ನಾಡ್ದು ನಮ್ಮೊಟ್ಟಿಗೆ ಸೇರ್ಲಿಕ್ಕಿದ್ದಾರೆ. ಅದೇ ರೀತಿ ನಮ್ಮ ಸನ್ಮಾನ್ಯ ಸತೀಶ್ ಕುಮಾರ್ ಕುದ್ರೋಳಿ ಅವರು ಏಕಲವ್ಯ ಪ್ರಶಸ್ತಿ ವಿಜೇತರು, ಪವರ್ ಲಿಫ್ಟಿಂಗ್ ಇಂಡಿಯಾದ ಅಧ್ಯಕ್ಷರು ಹಾಗೂ ನಮ್ಮ ಕರ್ನಾಟಕ ಪವರ್ ಲಿಫ್ಟಿಂಗ್ನ ಕಾರ್ಯದರ್ಶಿ ಅವರು ಕೂಡ ಸಂಪೂರ್ಣ 3 ದಿವಸ ಸಮಯ ಈ ಕಾರ್ಯಕ್ರಮಕ್ಕೆ ಮಾರ್ಗದರ್ಶನ ನೀಡಲಿಕ್ಕಿದ್ದಾರೆ. ಅದೇ ರೀತಿ ವಿಶೇಷವಾಗಿ ಪುರಂದರದಾಸರು ಕೂಗಳೂರು, ನಮ್ಮ ದಕ್ಷಿಣ ಕನ್ನಡ ಪವರ್ ಲಿಫ್ಟಿಂಗ್ನ ಅಧ್ಯಕ್ಷ ಉಮೇಶ್ ಗಟ್ಟಿಯವರು, ಜನಾರ್ದನ ಕಣ್ಣಿಮನೆಯವರು, ಮತ್ತು ರವೀಂದ್ರ ಶೆಟ್ಟಿ ಅವರು, ಚಂದ್ರಾಸ್ ಪಂಡಿತ್, ಅನ್ಯಾನ್ಯ ಸಮಾಜದ ಗೌರವಾನ್ವಿತರು ನಮ್ಮ ಕ್ರೀಡಾಕೂಟದ ಉದ್ಘಾಟನಾ ಕಾರ್ಯಕ್ರಮದಲ್ಲಿ ಸೇರಿಕೊಳ್ಳಲಿದ್ದಾರೆ. ಅದೇ ರೀತಿ ಒಂದಷ್ಟು ಜನ ಗೌರವ ಅತಿಥಿಯಾಗಿ ನಮ್ಮೊಟ್ಟಿಗೆ ಸೇರಿಕೊಳ್ಳಿದ್ದಾರೆ. ಎಲ್ಲ ಆಮಂತ್ರಣ ಪತ್ರ ತಮಗೆ ನೀಡ್ತೇವೆ, ಆದ ಕಾರಣ ಎಲ್ಲ ಮಾಹಿತಿಯನ್ನು ಕೊಡ್ಲಿಕ್ಕೆ ಹೋಗುದಿಲ್ಲ. ಆ ದೃಷ್ಟಿಯಲ್ಲಿ ಕೊನೆಗೆ ನಮ್ಮದು ಕಾರ್ಯಕ್ರಮದಲ್ಲಿ ಸಮಾರೋಪ ಅಂದರೆ ವಿಶೇಷ ಭಾಗ. ಇಡೀ ಕಾರ್ಯಕ್ರಮದಲ್ಲಿ ಕೇಂದ್ರ ಬಿಂದು ಅಂತ ಹೇಳಿದ್ರೆ ಸಮಾರೋಪ ಕಾರ್ಯಕ್ರಮ. ಸಮಾರೋಪ ಕಾರ್ಯಕ್ರಮದಲ್ಲಿ ನಮ್ಮ ಗೌರವಾನ್ವಿತ ವಿಧಾನಸಭಾ ಅಧ್ಯಕ್ಷರಾದಂಥ UT Khader ಅವರು, ಮುಂಬೈಯ ದೊಡ್ಡ ಉದ್ಯಮಿ ಒಳ್ಳೆಗುತ್ತು ವಿವೇಕ್ ಶೆಟ್ಟರು, ಅದೇ ರೀತಿ ಅಧ್ಯಕ್ಷತೆಯನ್ನು ನಮ್ಮ ಈ ಪವರ್ ಲಿಫ್ಟಿಂಗ್ ಕಮಿಟಿ ಅಧ್ಯಕ್ಷರಾದಂಥ ಜಿತೇಂದ್ರ ಶೆಟ್ಟಿ ನಾನು ವಹಿಸಿಕೊಳ್ಳಲಿಕ್ಕಿದ್ದೇನೆ. ವಿಶೇಷವಾಗಿ ಸನ್ಮಾನ್ಯ ನಿಕಟಪೂರ್ವ ರಾಜ್ಯಾಧ್ಯಕ್ಷರಂತ ನಳಿನ್ ಕುಮಾರ್ ಕಟೀಲ್ರು, ವೇದವ್ಯಾಸ್ ಕಾಮತ್ರು, ಕಿಶೋರ್ ಪುತ್ತೂರು, ಸದಾಶಿವ ಉಳ್ಳಾಳ್ರು, ಸತೀಶ್ ಕುಂಪಳ್ರು, ಸಂತೋಷ್ ರೈ ಬೋಳಿಯಾರ್ ಅವರು, ಪದ್ಮರಾಜ ಪೂಜಾರಿ ಅವರು, AJ ಶೇಖರ್ರು, ದೊಡ್ಡ ದೊಡ್ಡ ಅತಿಥಿ ಗಣ್ಯರು ಸಮಾರೋಪ ಸಮಾರಂಭದಲ್ಲಿ ನಮ್ಮೊಟ್ಟಿಗೆ ಸೇರ್ಲಿಕ್ಕಿದ್ದಾರೆ.
ಬೆಳಗಿನ ಶುಭ ವಂದನೆಗಳು. ವಿಶೇಷವಾಗಿ ಈ ಒಂದು ಪ್ರದೇಶದಲ್ಲಿ ಮಿಂಚುತ್ತಿರುವ ಶ್ರೀ ಶಕ್ತಿ ಭಾರತ್ ವ್ಯಾಯಾಮ ಶಾಲೆ ಬಹುಶಃ ಕಳೆದ ಒಂದು ವಾರದಿಂದ ಸಮಗ್ರವಾದ ಒಂದು ಸಿದ್ಧತೆಯೊಂದಿಗೆ ಒಂದು ರಾಜ್ಯ ಮಟ್ಟದ ಬೆಂಚ್ ಪ್ರೆಸ್ ಸ್ಪರ್ಧೆಯನ್ನು ಇಲ್ಲಿ ನಮ್ಮ ಗಟ್ಟಿ ಸಮಾಜ ಭವನದಲ್ಲಿ ನೆರವೇರಿಸಲು ಬಹಳಷ್ಟು ಸಿದ್ಧತೆಗಳನ್ನು ನಡೆಸಿದ ವಿಚಾರವನ್ನು ಸನ್ಮಾನ್ಯ ಜಿತೇಂದ್ರ ಶೆಟ್ಟಿಯವರು ತಮಗೆ ಈಗಾಗಲೇ ಸಮಗ್ರ ವಿಚಾರವನ್ನು ತಿಳಿಸಿದ್ದಾರೆ. ಆತ್ಮೀಯ ಪತ್ರಿಕಾ ಮಾಧ್ಯಮದವರೇ, ಪವರ್ ಲಿಫ್ಟಿಂಗ್ ಕ್ರೀಡೆ ಬಹುಶಃ ಇದರ ಒಂದು ಸಣ್ಣ ಚುಟುಕಾದ ವಿವರವನ್ನು ತಮಗೆ ನೀಡಲು ಇಚ್ಛೆ ಪಡ್ತಾ ಇದ್ದೇನೆ. 1975ರಲ್ಲಿ ಅಮೆರಿಕ ದೇಶದಿಂದ ಒಂದು ಪಾದಾರ್ಪಣೆಗೊಂಡ ಈ ಒಂದು ಕ್ರೀಡೆ ಪವರ್ ಲಿಫ್ಟಿಂಗ್ ಕಲ್ಕತ್ತಾದಲ್ಲಿ ಇಂಡಿಯನ್ ಪವರ್ ಲಿಫ್ಟಿಂಗ್ ಫೆಡರೇಷನ್ ಎನ್ನುವ ನಾಮಾಂಕಿತ ಮುಖೇನ ಅಂದು ಪ್ರಾರಂಭಿಸಲ್ಪಟ್ಟಿದೆ. ಈಗಾಗಲೇ 50 ಸಂವತ್ಸರಗಳನ್ನು ಪೂರೈಸಿದ ಒಂದು ಸಂತೋಷದ ಒಂದು ವಿಚಾರದಲ್ಲಿ ಈ ನಡುವೆ ಕರ್ನಾಟಕದ ಉತ್ಸಾಹಿ ದೇಹದಾರ್ಢ್ಯ ಪಟುಗಳು, ವೆಯ್ಟ್ ಲಿಫ್ಟಿಂಗ್ ಪಟುಗಳು ಅಂದಿನ ದಿನ ವಿವಿಧ ಸ್ಪರ್ಧೆಗಳಲ್ಲಿ ಭಾಗವಹಿಸಿದ ಸಂದರ್ಭದಲ್ಲಿ ಆ 75ರ ಸಂಭ್ರಮದಲ್ಲಿ ನಮ್ಮ ಕರ್ನಾಟಕ ರಾಜ್ಯಕ್ಕೆ ಒಂದು ಪವರ್ ಲಿಫ್ಟಿಂಗ್ ಕ್ರೀಡೆಯನ್ನು ಆಕರ್ಷಿಸುವಲ್ಲಿ ಯಶಸ್ವಿಯಾಗುವುದರ ಜೊತೆಗೆ 1976ರಲ್ಲೇ ಕರ್ನಾಟಕ ಪವರ್ ಲಿಫ್ಟಿಂಗ್ ಅಸೋಸಿಯೇಷನ್ ಎನ್ನುವ ಸಂಸ್ಥೆಯನ್ನು ಮಂಗಳೂರಿನಲ್ಲಿ ಉದಯಿಸಲ್ಪಟ್ಟದ್ದು ಒಂದು ನಿಜಕ್ಕೂ ಒಂದು ನಮ್ಮ ಹಿರಿಯರ ಸಾಧನೆ ಎಂದು ಹೇಳಿದರೆ ತಪ್ಪಾಗಲಾರದು.
ಅಂದಿನ ದಿನಗಳನ್ನು ಅವಲೋಕಿಸಿದಾಗ 1976ರಲ್ಲಿ ಪ್ರಾರಂಭಿಸಲ್ಪಟ್ಟ ನಮ್ಮ ಸಂಸ್ಥೆಗೆ ಅಂದಿನಿಂದಲೇ ನಾವು ರಾಜ್ಯ ಮಟ್ಟದ ಪವರ್ ಲಿಫ್ಟಿಂಗ್ ಸ್ಪರ್ಧೆಯನ್ನು ಆಯೋಜಿಸುತ್ತಾ ಬಂದಿದ್ದು, ಕಳೆದ ವರ್ಷ ನಾವು 50 ವರ್ಷ ಸತತ ಪವರ್ ಲಿಫ್ಟಿಂಗ್ ಸ್ಪರ್ಧೆಯನ್ನು ಆಯೋಜಿಸಿದ ಕೀರ್ತಿ ಕೂಡ ನಮ್ಮ ಕರ್ನಾಟಕ ಪವರ್ ಲಿಫ್ಟಿಂಗ್ ಅಸೋಸಿಯೇಷನ್ ಆಗಿದೆ. 1900.